ತುಂಬಾ ಜನಕ್ಕೆ ಕನ್ಫ್ಯೂಷನ್, ಹೊಟ್ಟೆ ಊದ್ಕೊಳ್ಳೋದು ಮತ್ತೆ ಹೊಟ್ಟೆ ದಪ್ಪ, ಬೆಲ್ಲಿ ಫ್ಯಾಟ್ ಅಥವಾ ಸ್ಟಮಕ್ ಬ್ಲೋಟಿಂಗ್ ಅಂತ ಕರೀತಾರೆ. ಮೊದಲನೇದು ಹೊಟ್ಟೆ ಊದ್ಕೊಳ್ಳೋದು ಅಂತಂದ್ರೆ, ಕೆಲವೊಂದೊಂದು ಆಹಾರಗಳನ್ನ ನಾವು ತಿಂದ ತಕ್ಷಣ ನಮ್ಮ ಹೊಟ್ಟೆ ಒಳಗಡೆ ರಿಯಾಕ್ಷನ್ ಆಗ್ಬಿಟ್ಟು ಹೊಟ್ಟೆಯಲ್ಲಿ ಗ್ಯಾಸ್ ಫಾರ್ಮ್ ಆಗುತ್ತೆ. ಅದರಿಂದ ಏನಾಗುತ್ತೆ, ಹೊಟ್ಟೆ ಊದ್ಕೊಳ್ಳುತ್ತೆ. ಇದೇನು ಅಂತಂದ್ರೆ ಟೆಂಪ್ರವರಿ ಮಾತ್ರ. ಸ್ವಲ್ಪ ಹೊತ್ತು ಆಗ್ತಿದ್ದಾಗೇನೆ ಮತ್ತೆ ನಾರ್ಮಲ್ ಆಗೋಗುತ್ತೆ, ಮತ್ತೆ ಸರಿ ಹೋಗ್ಬಿಡುತ್ತೆ. ಆದ್ರೆ ಇದು ಏನು ಇಂಡಿಕೇಟ್ ಮಾಡುತ್ತೆ ಅಂದ್ರೆ, ಮುಂದೊಂದು ದಿನದಲ್ಲಿ ನಿಮಗೆ ಗ್ಯಾಸ್ಟ್ರಿಕ್ಕು, ಅಸಿಡಿಟಿ, IBS ಅಥವಾ ಹೊಟ್ಟೆಗೆ ಸಂಬಂಧಪಟ್ಟಂತ ಈ ಸಮಸ್ಯೆಗಳು ಬರ್ಬೋದು ಅನ್ನೋದನ್ನ ಸಿಗ್ನಲ್ ಕೊಡ್ತಾ ಇರುತ್ತೆ. ಅದೇ ಬೆಲ್ಲಿ ಫ್ಯಾಟ್ ಅಥವಾ ಹೊಟ್ಟೆ ದಪ್ಪ ಅಂತ ಬಂದಾಗ, ನಾವು ಜಂಕ್ ಫುಡ್ ತಿನ್ನೋದ್ರಿಂದ, ಅನ್ಹೆಲ್ದಿ ಫುಡ್ ತಿನ್ನೋದ್ರಿಂದ, ಫ್ಯಾಟ್ ಕಂಟೆಂಟ್ ಜಾಸ್ತಿ ಇರೋ ಆಹಾರಗಳನ್ನ ತಿಂದಾಗ, ಕಂಟಿನ್ಯೂಸ್ ಆಗಿ ನಾವು ಈ ಥರ ಬರೀ ತಿಂತಾನೆ ಇದ್ದು ವರ್ಕೌಟ್ ಮಾಡಿಲ್ಲ ಅಂತಂದ್ರೆ ನಮ್ಮ ದೇಹದಲ್ಲಿ ಫ್ಯಾಟ್ ಡೆಪಾಸಿಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದೇ ರೀತಿ ಹೊಟ್ಟೆಲೂ ಕೂಡ ಫ್ಯಾಟ್ ಡೆಪಾಸಿಟ್ ಆಗುತ್ತೆ. ಅದೇನು ಅಂತಂದ್ರೆ ಇದು ಪರ್ಮನೆಂಟ್. ಇದು ನೀವು ವರ್ಕೌಟ್ ಮಾಡಿದ್ರೆ ಮಾತ್ರ ಫ್ಯಾಟ್ ಕರಗುತ್ತೆ ಮತ್ತೆ ಹೊಟ್ಟೆ ಕೂಡ ಸಣ್ಣ ಆಗುತ್ತೆ. ಇಲ್ಲ ಅಂತಂದ್ರೆ ಅದು ಫ್ಯಾಟ್ ಬೆಳ್ಕೊಂಡು ಹೋಗ್ತಾನೆ ಇರುತ್ತೆ ಹೊರತು ಹೊಟ್ಟೆ ಸಣ್ಣ ಆಗಲ್ಲ. ಬೆಲ್ಲಿ ಫ್ಯಾಟ್ ಇದ್ದವರಲ್ಲಿ ಏನು ಸಮಸ್ಯೆ ಆಗುತ್ತೆ ಅಂದರೆ, ಡಯಾಬಿಟಿಕ್ ಬರೋ ಚಾನ್ಸಸ್ ಇರುತ್ತೆ, ಹೃದಯಕ್ಕೆ ಸಂಬಂಧಪಟ್ಟಂತ ಸಮಸ್ಯೆಗಳು ಬರೋ ಚಾನ್ಸಸ್ ಇರುತ್ತೆ. ಆಮೇಲೆ ತುಂಬ ಜನಕ್ಕೆ ಹೊಟ್ಟೆ ಮುಂದಕ್ಕೆ ಬರ್ತಾ ಇದ್ದಂಗೆನೆ ಅವ್ರಿಗೆ ಬ್ಯಾಕ್ ಪೇಯ್ನ್ ಬರೋ ಸಾಧ್ಯತೆ ಇರುತ್ತೆ. ಇನ್ನು ಕೆಲವ್ರಿಗೆ ಅವೆರಡು ಹೆವಿ ಆಗ್ಬಿಟ್ಟು ತುಂಬ ಜನಕ್ಕೆ ನೀ ಪೇಯ್ನ್ ಬರೋ ಚಾನ್ಸಸ್ ಇರುತ್ತೆ. ಸೊ ಅದರಿಂದ ಡೈಲಿ ನೀವು ಫುಡ್ ಹೇಗೆ ತಿಂತಾ ಹೋಗ್ತಿರೋ ಅದೇ ರೀತಿ ನೀವೇನಾದರೂ ಕರಗಿಸ್ತಾ ಬಂದ್ಬಿಟ್ರೆ ಬೆಲ್ಲಿ ಫ್ಯಾಟು ಇರಲ್ಲ, ಮತ್ತೆ ಈ ರೀತಿ ಕಾಯಿಲೆಗಳು ಬರೋದಿಲ್ಲ ನಿಮಗೆ. ಈಗ ಗೊತ್ತಾಯ್ತಲ್ವಾ ಬೆಲ್ಲಿ ಫ್ಯಾಟ್ಗೂ ಮತ್ತೆ ಬ್ಲೋಟಿಂಗು ಡಿಫ್ರೆನ್ಸ್ ಏನು ಅಂತ? ಗೊತ್ತಿಲ್ಲದೆ ಇರೋ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲರಿಗೂ ಶೇರ್ ಮಾಡಿ, ಸೇವ್ ಮಾಡ್ಕೊಳ್ಳಿ. ತಪ್ಪದೆ ನಮ್ಮ ಪೇಜನ್ನು ಕೂಡ ಫಾಲೋ ಮಾಡಿ. ಧನ್ಯವಾದಗಳು.